ಶ್ರಾವಣ ಶನಿವಾರಕ್ಕೆ ದಶಾವತಾರದ ಹಾಡು. ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ. ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ. ನಾರಾಯಣ ಗೋವಿಂದ ಗೋವಿಂದ ಮುಕುಂದ ನಾರಾಯಣ ಗೋವಿಂದ ಗೋವಿಂದ ಮುಕುಂದ ಪರತರ ಪರಮಾನಂದ. ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ ಬದರಿ ನಾರಾಯಣ ನಾರಾಯಣ ಗೋವಿಂದ ಪಂಡರಿ ನಾರಾಯಣ ನಾರಾಯಣ ಗೋವಿಂದ ಉಡುಪಿ ನಾರಾಯಣ ನಾರಾಯಣ ಗೋವಿಂದ ರಂಗನಾರಾಯಣ ನಾರಾಯಣ ಗೋವಿಂದ ತಿರುಮಲ ನಾರಾಯಣ ನಾರಾಯಣ ಗೋವಿಂದ. ಮೊದಲು ಮತ್ಸ್ಯನದಿ ಉದಿಸಿ ಸೋಮನ ಸದೆದು ವೇದಗಳ ತಂದ. ಮೊದಲು ಮತ್ಸ್ಯನದಿ ಉದಿಸಿ ಸೋಮನ ಸದೆದು ವೇದಗಳ ತಂದ. ಮಂದರ ತರತ ಸಿಂಧುವಿನೊಳಮೃತ, ಮಂದರ ತರತ ಸಿಂಧುವಿನೊಳಮೃತ ತಂದು ಭಕ್ತರಿಗೆ ಉಣಲೆಂದ. ನಾರಾಯಣ ನಾರಾಯಣ ಗೋವಿಂದ ಮತ್ಸ್ಯ ನಾರಾಯಣ ನಾರಾಯಣ ಗೋವಿಂದ ಕೂರ್ಮ ನಾರಾಯಣ ನಾರಾಯಣ ಗೋವಿಂದ. ಭೂಮಿಯ ಕದ್ದ ಕಳನ ಮರ್ದಿಸಿ ಆ ಮಹಾಸತಿಯೊಳು ತಂದ. ಭೂಮಿಯ ಕದ್ದ ಕಳನ ಮರ್ದಿಸಿ ಆ ಮಹಾಸತಿಯೊಳು ತಂದ. ದುರುಳ ಹಿರಣ್ಯನ ಕರುಳ ಬಗೆದು ತನ್ನ, ದುರುಳ ಹಿರಣ್ಯನ ಕರುಳ ಬಗೆದು ತನ್ನ ಕೊರಳೊಳಗಿಟ್ಟ ದಯದಿಂದ. ನಾರಾಯಣ ನಾರಾಯಣ ಗೋವಿಂದ ವರಹ ನಾರಾಯಣ ನಾರಾಯಣ ಗೋವಿಂದ ನರಹರಿ ನಾರಾಯಣ ನಾರಾಯಣ ಗೋವಿಂದ. ಪುಟ್ಟನಾಗಿ ಮಹಿ ಕೊಟ್ಟ ಬಲಿಯ ತಲೆ ಮೆಟ್ಟಿ ತುಳಿದ ದಯದಿಂದ. ಪುಟ್ಟನಾಗಿ ಮಹಿ ಕೊಟ್ಟ ಬಲಿಯ ತಲೆ ಮೆಟ್ಟಿ ತುಳಿದ ದಯದಿಂದ.
ದಾತ್ರಿಯೊಳು ಮುನಿಪುತ್ರನಾಗಿ ಬಂದು, ದಾತ್ರಿಯೊಳು ಮುನಿಪುತ್ರನಾಗಿ ಬಂದು ಕ್ಷತ್ರಿಯರೆಲ್ಲರ ಕೊಂದ. ನಾರಾಯಣ ನಾರಾಯಣ ಗೋವಿಂದ, ವಾಮನ ನಾರಾಯಣ ನಾರಾಯಣ ಗೋವಿಂದ, ಭಾರ್ಗವ ನಾರಾಯಣ ನಾರಾಯಣ ಗೋವಿಂದ. ಮಡದಿಗಾಗಿ ಸರಗಡಲನೆ ಕಟ್ಟಿ ಹಿಡಿದು ರಾವಣನ ಕೊಂದ. ಮಡದಿಗಾಗಿ ಸರಗಡಲನೆ ಕಟ್ಟಿ ಹಿಡಿದು ರಾವಣನ ಕೊಂದ. ಗೋಕುಲದಿ ಹುಟ್ಟಿಗೋಗಳನೆ ಕಾಯ್ದ, ಗೋಕುಲದಿ ಹುಟ್ಟಿಗೋಗಳನೆ ಕಾಯ್ದ ಗೋಪಾಲ ಕೃಷ್ಣ ತಾ ಬಂದ. ನಾರಾಯಣ ನಾರಾಯಣ ಗೋವಿಂದ, ರಾಮ ನಾರಾಯಣ ನಾರಾಯಣ ಗೋವಿಂದ, ಕೃಷ್ಣ ನಾರಾಯಣ ನಾರಾಯಣ ಗೋವಿಂದ. ಛಲದಲ್ಲಿ ತ್ರಿಪುರರ ಸತಿಯರ ವ್ರತದ ಫಲವನಳಿದ ಮುದದಿಂದ. ಛಲದಲ್ಲಿ ತ್ರಿಪುರರ ಸತಿಯರ ವ್ರತದ ಫಲವನಳಿದ ಮುದದಿಂದ. ದರೆಯೊಳು ಪರಮಾನೀಚರ ಸವರಿ, ದರೆಯೊಳು ಪರಮಾನೀಚರ ಸವರಿ ಕುದುರೆಯೇರಿದ ಕಲಿಚಂದ. ನಾರಾಯಣ ನಾರಾಯಣ ಗೋವಿಂದ, ಬುದ್ಧ ನಾರಾಯಣ ನಾರಾಯಣ ಗೋವಿಂದ, ಕಲ್ಕಿ ನಾರಾಯಣ ನಾರಾಯಣ ಗೋವಿಂದ. ದೋಷ ದೂರ ಶ್ರೀ ಪುರಂದರ ವಿಠಲ ಪೋಷಿತ ಭಕ್ತ ಸುವೃಂದ. ದೋಷ ದೂರ ಶ್ರೀ ಪುರಂದರ ವಿಠಲ ಪೋಷಿತ ಭಕ್ತ ಸುವೃಂದ. ದೋಷ ದೂರ ಶ್ರೀ ಪುರಂದರ ವಿಠಲ ಪೋಷಿತ ಭಕ್ತ ಸುವೃಂದ. ನಾರಾಯಣ ನಾರಾಯಣ ಗೋವಿಂದ, ಹರಿ ನಾರಾಯಣ ನಾರಾಯಣ ಗೋವಿಂದ, ಬದ್ರಿ ನಾರಾಯಣ ನಾರಾಯಣ ಗೋವಿಂದ, ಪಂಡರಿ ನಾರಾಯಣ ನಾರಾಯಣ ಗೋವಿಂದ, ಉಡುಪಿ ನಾರಾಯಣ ನಾರಾಯಣ ಗೋವಿಂದ, ರಂಗನಾರಾಯಣ ನಾರಾಯಣ ಗೋವಿಂದ, ತಿರುಮಲ ನಾರಾಯಣ ನಾರಾಯಣ ಗೋವಿಂದ, ಹರಿ ನಾರಾಯಣ ನಾರಾಯಣ ಗೋವಿಂದ, ಹರಿ ನಾರಾಯಣ ನಾರಾಯಣ ಗೋವಿಂದ. ಹರೇ ಶ್ರೀನಿವಾಸ. ಈ ಹಾಡು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.